ಇನ್ನು ಜನಾರ್ದನ್ ರೆಡ್ಡಿ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಮೋದಿಯಲ್ಲ ಸಿದ್ದರಾಮಯ್ಯ ಹೇಡಿ ಅಂತ ಜನಾರ್ದನ್ ರೆಡ್ಡಿ ಹೇಳಿದ್ದಾರೆ. ಸಿದ್ದರಾಮಯ್ಯ ಹೈಕಮಾಂಡ್ ಹೆಸರು ಹೇಳ್ತಾ ಕುರ್ಚಿಗೆ ಅಂಟಿಕೊಂಡಿದ್ದಾರೆ. cm siddaramaiah ಕುರಿತು ಲೇವಡಿ ಮಾಡಿದ ಶಾಸಕ ಜನಾರ್ದನ್ ರೆಡ್ಡಿ, ಮೋದಿಯಲ್ಲ ಸಿದ್ದರಾಮಯ್ಯ ಹೇಡಿ ಅಂತ ಜನಾರ್ದನ್ ರೆಡ್ಡಿ ಹೇಳಿದ್ದಾರೆ. ಸಿದ್ದರಾಮಯ್ಯ ಹೈಕಮಾಂಡ್ ಹೆಸರು ಹೇಳ್ತಾ ಕುರ್ಚಿಗೆ ಅಂಟಿಕೊಂಡಿದ್ದಾರೆ. cm siddaramaiah ಕುರಿತು ಇದೀಗ ಶಾಸಕ ಜನಾರ್ದನ್ ರೆಡ್ಡಿ ಲೇವಡಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರಿಂದ ರಾಜ್ಯದ ಅಭಿವೃದ್ಧಿ ಸಂಪೂರ್ಣ ಸ್ಥಗಿತಗೊಂಡಿದೆ. ಅವರು ಇನ್ನು ಮುಂದೆ ಕೂಡ ಸಿಎಂ ಸ್ಥಾನ ಬಿಟ್ಕೊಡ್ತಕ್ಕಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಇದೆಲ್ಲದರ ಪರಿಣಾಮವಾಗಿ 2028ರಲ್ಲಿ ರಾಜ್ಯದಲ್ಲಿ BJP ಯೇ ಅಧಿಕಾರಕ್ಕೆ ಬರುತ್ತೆ. ಹೊಸಪೇಟೆಯಲ್ಲಿ ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಹೇಡಿ ಮೋದಿಯಲ್ಲ ಸಿದ್ದರಾಮಯ್ಯ.
ಹೈಕಮಾಂಡ್ ಯಾರಿಗೂ ಸಿಗೋದಿಲ್ಲ. ವಿಷಯ ಏನಾಗಿದೆ ಅಂತಂದ್ರೆ, ಈ ದೇಶವನ್ನ ಹೇಗೆ ಮುನ್ನಡೆಸೋದಿಕ್ಕೆ ನಾವು ಏನ್ ನಮ್ಮ ಹೈಕಮಾಂಡ್ ಯಾರಿಗೂ ಸಿಗೋದಿಲ್ಲ ಸರ್. ವಿಷಯ ಏನಾಗಿದೆ ಅಂತಂದ್ರೆ, ಈ ದೇಶವನ್ನ ಹೇಗೆ ಮುನ್ನಡೆಸೋದಿಕ್ಕೆ ನಾವು ಏನ್ ಪ್ಲಾನ್ ಮಾಡ್ಬೇಕನ್ನೋದೇ ದಿಕ್ಕು ತೋಚದೇ ಇರುವಂತ ಸ್ಥಿತಿಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರ ನರೇಂದ್ರ ಮೋದಿಜಿಯವರ ವಿರುದ್ಧ ಏನ್ ಯೋಚನೆ, ಏನ್ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗದಿರುವಂತ ಒಂದು ಸ್ಥಿತಿ ಇವತ್ತು ಈ Congress ಪಕ್ಷಕ್ಕೆ. ಹಾಗಾಗಿ ಅವರು Karnataka Congress ಅಲ್ಲಿ ಸಿದ್ದರಾಮಯ್ಯ, dk shiavakumar ಅವರಿಬ್ಬರಿಗೆ ಬಿಟ್ಬಿಟ್ಟಿದ್ದಾರೆ. ಯಾರು ಸೀಟು ಯಾರು ಉಳಿಸ್ಕೊಂತಾರೆ, ಯಾರು ಕಳ್ಕೊಂತಾರೆ, ಅಥವಾ ಹೇಗೆ ಯಾರು ಕಸ್ಕೋಬೇಕು ಅನ್ನೋದು ನಿಮ್ಮಿಬ್ಬರಿಗೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು ಹೈಕಮಾಂಡೇ ತಪ್ಪಿಸ್ಕೊಂಡು ಓಡೋಗ್ಬಿಟ್ಟಿದೆ. ನಮ್ಮ ಹೈಕಮಾಂಡ್ ಯಾರಿಗೂ ಸಿಗೋದಿಲ್ಲ ಸರ್. ವಿಷಯ ಏನಾಗಿದೆ ಅಂತಂದ್ರೆ, ಈ ದೇಶವನ್ನ ಹೇಗೆ ಮುನ್ನಡೆಸೋದಿಕ್ಕೆ ನಾವು ಏನ್ ಪ್ಲಾನ್ ಮಾಡ್ಬೇಕು ಅನ್ನೋದೇ ದಿಕ್ಕು ತೋಚದೇ ಇರುವಂತ ಸ್ಥಿತಿಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರ ನರೇಂದ್ರ ಮೋದಿಜಿಯವರ ವಿರುದ್ಧ ಏನ್ ಯೋಚನೆ, ಏನ್ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗದಿರುವಂತ ಒಂದು.